Belagavi ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕೋ-ಆಪ್ ಕ್ರೆಡಿಟ್ ಸೊಸೈಟಿಯ ವತಿಯಿಂದ ನೇತಾಜಿಯವರ ನೂರ ಇಪ್ಪತ್ತೊಂಬತ್ತನೇ ಜಯಂತಿ ಹಾಗೂ ಸಂಸ್ಥೆಯ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಅಂಗವಾಗಿ Belli Bedagu ಎಂಬ ವಿಶೇಷ ಕಾರ್ಯಕ್ರಮವನ್ನು ಜನವರಿ ಇಪ್ಪತ್ಮೂರರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಹಾಗೂ ಹಿರಿಯ ವಕೀಲ ಮಾರುತಿ ಬಿ ಜಿರಲಿ ಮಾಹಿತಿ ನೀಡಲಿದ್ದಾರೆ. ಇಂದು ನಗರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಅಂದು ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತಕ್ಕೆ ನೆಹರು ನಗರದ ಕೆಎಲ್ಇ ಡಾಕ್ಟರ್ ಬಿಎಸ್ ಜೀರ್ಗಿ ಆಡಿಟೋರಿಯಂನಲ್ಲಿ ನಡೆಯಲಿರುವ ಈ ಸಮಾರಂಭವನ್ನು ಶಾಸಕ ಅಭಯ್ ಪಾಟೀಲ್ ಉದ್ಘಾಟಿಸಲಿದ್ದು, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಬೆಳ್ಳಿ ಬೆಡಗು ಸ್ಮರಣ ಸಂಚಿಕೆಯನ್ನ ಮಾಜಿ ಸಚಿವ ಮಹಾಂತೇಶ್ ಕವಟಗಿಮಠ್ ಬಿಡುಗಡೆ ಮಾಡಲಿದ್ದಾರೆ. ಈ ಐತಿಹಾಸಿಕ ಸಂದರ್ಭದಲ್ಲಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕರಾದ ಕಿರಣ್ ಆಗಡಿ, ರಮೇಶ್ ತುಬಚಿ, ಡಾಕ್ಟರ್ ವಿನೋದ್ ದೊಡ್ಡಣ್ಣವರ, ಪ್ರಭಾಕರ ನಾಗರ ಮುನ್ನೋಳಿ ಸೇರಿದಂತೆ ಒಟ್ಟು ಎಂಟು ಮಂದಿಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸೇವಾ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತಾರು ನೀಡಿ ಗೌರವಿಸಲಾಗುವುದು. ಅದರೊಂದಿಗೆ ಸಂಸ್ಥೆಯ ಆರಂಭಿಕ ಹಂತದಲ್ಲಿ ಬೆನ್ನೆಲುಬಾಗಿ ನಿಂತ ಮೊದಲ ಐದು ಜನ ಷೇರುದಾರರು, ಉಳಿತಾಯ ಹಾಗೂ ಮುದ್ದತ್ತು ಠೇವಣಿದಾರರನ್ನ ವಿಶೇಷವಾಗಿ ಸತ್ಕರಿಸಲಾಗುವುದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉತ್ತರ ಪ್ರಾಂತ್ಯ ಕಾರ್ಯವಾಹ ರಾಘವೇಂದ್ರಜಿ ಕಾಗವಾಡ್ ಅವರು ನೇತಾಜಿ ಜೀವನ ಸಂದೇಶ ಕುರಿತು ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಅವರು ಸಹಕಾರ ತತ್ವ ಮತ್ತು ರಾಷ್ಟ್ರಾಭಿವೃದ್ಧಿ ವಿಷಯವಾಗಿ ಉಪನ್ಯಾಸ ನೀಡಲಿದ್ದಾರೆ ಎಂದರು. ಸಂಸ್ಥೆಯು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಮಾದರಿ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದು, ಈ ಬೆಳ್ಳಿ ಮಹೋತ್ಸವವು ಸಂಸ್ಥೆಯ ಇತಿಹಾಸದಲ್ಲಿ ಒಂದು ಮೈಲುಗಲ್ಲಾಗಲಿದೆ ಎಂದು ಸಂಸ್ಥಾಪಕರು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಪ್ರಭಾಕರ್ ಕೋರಿ, ರಮೇಶ್ ಕತ್ತಿ ಹಾಗೂ ಜಿಲ್ಲೆಯ ಅನೇಕ ಗಣ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಂತರ ಸಾರ್ವಜನಿಕರಿಗೆ ಸ್ನೇಹ ಭೋಜನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು. ಮಾಧ್ಯಮಗೋಷ್ಠಿಯಲ್ಲಿ ನಗರ ಸೇವಕ ಹನುಮಂತ್ ಕೊಂಗಾಲಿ ಸೇರಿದಂತೆ ಇನ್ನುಳಿದವರು ಭಾಗಿಯಾಗಿದ್ದರು.
ನನ್ನ ಕೂಡ ವೇದಿಕೆಯ ಮೇಲೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಂಸ್ಥೆಯ ಎಲ್ಲ ನಿರ್ದೇಶಕರು, ಕಾನೂನು ಸಲಹೆಗಾರರು ಇದ್ದಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಂಸ್ಥೆ ಪ್ರಾರಂಭವಾಗಿ ಇಪ್ಪತ್ತೈದು ವರ್ಷಗಳ ಒಂದು ಸುದೀರ್ಘ ಅವಧಿಯನ್ನ ಮುಗಿಸಿದೆ. ಇಪ್ಪತ್ತಾರನೆಯ ವಯಸ್ಸು ಇಪ್ಪತ್ತಾರನೆಯ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದೆ.
ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸರ ಜಯಂತಿಯನ್ನ ಪ್ರತಿ ವರ್ಷ ಇಪ್ಪತ್ತ್ ಮೂರನೇ ತಾರೀಕು ಜನವರಿ ಬಹಳ ವಿಜೃಂಭಣೆಯಿಂದ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸೀಮಿತವಾಗಿರುವಂತ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಸಂಸ್ಥೆ ಎಂಟುನೂರು ಜನರ ಒಂದು ಸದಸ್ಯತ್ವದಿಂದ ಪ್ರಾರಂಭವಾಗಿ ಇವತ್ತು ಐದೂವರೆ ಸಾವಿರ ಸದಸ್ಯರನ್ನು ಒಳಗೊಂಡಂತ ಬೃಹತ್ ಸಂಸ್ಥೆಯಾಗಿ ಬೆಳೆದಿದೆ. ನಮ್ಮದೇ ಆದಂತ ಅತ್ಯಾಧುನಿಕ ಪ್ರಧಾನ ಕಚೇರಿ ಮತ್ತೆ ಅದರ ಬ್ರಾಂಚ್ಗಳನ್ನು ಹೊಂದಿದೆ. ಈ ವರ್ಷ ನಾವು ರಜತ ಮಹೋತ್ಸವ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸರ ಒಂದು ನೂರ ಇಪ್ಪತ್ತೊಂಬತ್ತನೆಯ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಕೆಎಲ್ಇಯ ಶತಮಾನೋತ್ಸವದ ಜೀರಿಗೆ ಹಾಲ್ನಲ್ಲಿ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮ ಎರಡು ವಿಚಾರಧಾರೆಗಳನ್ನ ಮುಂತೆಗೆದುಕೊಂಡು ಹೋಗುವಂತ ಪ್ರಯತ್ನವಾಗಿದೆ. ಒಂದನೆಯದು, ನೇತಾಜಿಯವರ ಒಂದು ನೂರ ಇಪ್ಪತ್ತೊಂಬತ್ತನೆಯ ಜಯಂತಿ ಯಾವ ದಿನವನ್ನ ದೇಶ ಪರಾಕ್ರಮ ದಿವಸ, ಪರಾಕ್ರಮ ದಿನ ಅಂತ ಘೋಷಣೆ ಮಾಡಿದ್ದಾರೆ, ಆ ಒಂದು ಆಚರಣೆಯನ್ನ ಮೊದಲನೇ ಹಂತ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು, ಸಾವಿರ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಮುಂಜಾನೆ. ಅದಕ್ಕೆ ನೇತಾಜಿಯವರ ಜೀವನ ಸಂದೇಶ ಏನು, Netaji Subhash Chandra, what is his contribution to the free freedom movement of India, ಇದ್ರ ಬಗ್ಗೆ ಒಂದು ಅದ್ಭುತವಾದಂತ ಚಿಂತನೆಯನ್ನ ಮಕ್ಕಳಿಗೆ ಕೊಡುವಂತ ಪ್ರಯತ್ನವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡುವಂತ ಪ್ರಯಾ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಸಹಕಾರವನ್ನ ನಾವು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀವಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅದೊಂದು ಹೆಸರೇ ಈ ದೇಶಕ್ಕೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸ್ಫೂರ್ತಿಯನ್ನ ಮತ್ತು ಯುವಕರಲ್ಲಿ ಕಿಚ್ಚನ್ನ ಹಚ್ಚಿದಂತ ಒಂದು ದೇದೀಪ್ಯಮಾನವಾಗಿರುವಂತಹ ಒಂದು ದೀಪ ಅದು.
Rajashekhar Hiremath, K M M news, Belagavi.